ನಮಸ್ಕಾರ, ನಮ್ಮ Sanju Talks with You YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ನಮಸ್ಕಾರ. ಭಾರತೀಯ ಅಂದ್ರೆ ಯಾರು? ಇದು ಸುಮ್ನೆ ಒಂದು ಪದ ಅಷ್ಟೇನಾ? ಖಂಡಿತ ಇಲ್ಲ. ಇದು ನಮ್ಮೆಲ್ಲರ ಗುರುತು, ನಮ್ಮ ಹಕ್ಕು. ಆದ್ರೆ ಈ ಗುರುತನ್ನ ಯಾವ ನಿರ್ಧಾರ ಮಾಡುತ್ತೆ? ಈ ಒಂದು ದೊಡ್ಡ ಪ್ರಶ್ನೆಗೆ ನಮ್ಮ ಸಂವಿಧಾನ ಮತ್ತು ಕಾನೂನು ಹೇಗೆ ಉತ್ತರ ಕೊಡುತ್ತೆ ಅಂತ ಇವತ್ತು ಒಟ್ಟಿಗೆ ಸೇರಿ ನೋಡೋಣ. ಸರಿ, ಹಾಗಿದ್ರೆ ನಾಗರಿಕತೆ ಅಥವಾ ಸಿಟಿಸನ್ಶಿಪ್ ಅಂದ್ರೆ ಏನು? ಇದು ಕೇವಲ ಒಂದು ಐಡಿ ಕಾರ್ಡ್ ಅಥವಾ ಪಾಸ್ಪೋರ್ಟ್ಗಿಂತ ತುಂಬಾನೇ ದೊಡ್ಡದು. ಇದನ್ನ ಒಂದ್ ರೀತಿ ಒಬ್ಬ ವ್ಯಕ್ತಿ ಮತ್ತು ಒಂದು ದೇಶದ ನಡುವಿನ ಒಂದು ಅಧಿಕೃತ ಬಾಂಡಿಂಗ್ ಅಂತ ಹೇಳಬಹುದು. ಈ ಒಂದು ಸ್ಥಾನಮಾನದಿಂದ ಒಬ್ಬ ವ್ಯಕ್ತಿ ಆ ದೇಶದ ಪರ್ಮನೆಂಟ್ ಮೆಂಬರ್ ಆಗ್ತಾನೆ. ಹಾಗಾದ್ರೆ ಈ ಸ್ಟೇಟಸ್ ಸಿಕ್ಕಿದ್ರೆ ಏನು ಲಾಭ? ಓಹೋ, ಇದರಿಂದ ಸಿಗೋದು ಬರೀ ಲಾಭವಲ್ಲ, ಒಂದು ಶಕ್ತಿ. ನಮ್ಮ ದೇಶದ ಭವಿಷ್ಯವನ್ನ ನಿರ್ಧರಿಸೋಕೆ ವೋಟ್ ಮಾಡೋ ಶಕ್ತಿ. ನಮ್ಮ ಮಾತು, ನಮ್ಮ ನಂಬಿಕೆ, ನಮ್ಮ ಬದುಕಿನ ರೀತಿಯನ್ನ ಕಾಪಾಡೋ ಮೂಲಭೂತ ಹಕ್ಕುಗಳ ಒಂದು ಕವಚ. ಅಷ್ಟೇ ಅಲ್ಲ, ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ರೂ ನಮ್ಮ ದೇಶ ನಮ್ಮ ಜೊತೆಯದೆ, ನಮ್ಮನ್ನ ರಕ್ಷಿಸುತ್ತೆ ಅನ್ನೋ ಒಂದು ದೊಡ್ಡ ಭರವಸೆ. ಈಗ ಒಂದು ಕ್ಷಣ ಇತಿಹಾಸಕ್ಕೆ ಹೋಗ್ಬರೋಣ. ಹತ್ತೊಂಬತ್ನೂರ ನಲವತ್ತೇಳು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ಆದರೆ ದೇಶ ಇಬ್ಬಾಗ ಆಗಿದೆ. ಲಕ್ಷಾಂತರ ಜನ ಗಡಿ ದಾಟಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೋಗ್ತಾ ಇದ್ದಾರೆ. ಅಂತಹ ಒಂದು ಗೊಂದಲದ ಸಮಯದಲ್ಲಿ ನಮ್ಮ ಸಂವಿಧಾನವನ್ನ ಬರೆಯೋಕೆ ಕೂತವರ ಮುಂದೆ ಒಂದು ತುಂಬಾನೇ ದೊಡ್ಡ ಸವಾಲಿತ್ತು. ಆ ಸವಾಲು ಬೇರೆ ಯಾವುದೂ ಅಲ್ಲ, ಇದೇ ಪ್ರಶ್ನೆ. ವಿಭಜನೆಯಾದ ಮೇಲೆ ಈ ಹೊಸ ದೇಶದಲ್ಲಿ ಯಾರು ಭಾರತೀಯರು? ಈ ಪ್ರಶ್ನೆಗೆ ತಕ್ಷಣ ಉತ್ತರ ಕೊಡ್ಲೇಬೇಕಾದ ಅನಿವಾರ್ಯತೆ ಇತ್ತು. ಮತ್ತು ಆ ಉತ್ತರ ಎಲ್ಲಿದೆ ಗೊತ್ತಾ? ನಮ್ಮ ಸಂವಿಧಾನದ ಭಾಗ ಎರಡು, ಅಂದ್ರೆ ಪಾರ್ಟ್ ಟೂ, ಅದ್ರಲ್ಲಿ ಬರುವ ಆರ್ಟಿಕಲ್ ಫೈವ್ರಿಂದ ಹನ್ನೊಂದು. ಇದೇ ಆರ್ಟಿಕಲ್ಗಳು ಭಾರತದ ನಾಗರಿಕತೆ ಅನ್ನೋ ದೊಡ್ಡ ಕಟ್ಟಡದ ಅಡಿಪಾಯ. ಸರಿ, ಮೊದಲು ನೋಡೋಣ Article 5. ಇದು ತುಂಬಾನೇ ಸರಳವಾಗಿ ಹೇಳುತ್ತೆ, ಜಾನ್ಯುವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು, ಅಂದ್ರೆ ನಮ್ಮ ಸಂವಿಧಾನ ಜಾರಿಗೆ ಬಂದ ದಿನ ಯಾರೆಲ್ಲ ಭಾರತದ ಪ್ರಜೆಗಳು ಅಂತ. ಒಂದು, ಭಾರತದಲ್ಲೇ ಹುಟ್ಟಿದವರು. ಎರಡು, ಅವರ ತಂದೆ ತಾಯಿ ಭಾರತೀಯರಾಗಿದ್ರೆ, ಅಥವಾ ಮೂರು, ಅವರ ಅದಕ್ಕೂ ಮೊದಲು ಕನಿಷ್ಠ ಐದು ವರ್ಷದಿಂದ ಭಾರತದಲ್ಲೇ ವಾಸವಾಗಿದ್ರೆ ಅವರು ಆಟೋಮ್ಯಾಟಿಕ್ ಆಗಿ ಭಾರತದ ನಾಗರಿಕರಾದ್ರು.
ಆದರೆ ವಿಭಜನೆಯ ಸಮಯದಲ್ಲಿ ಗಡಿ ದಾಟಿದವರ ಕಥೆ ಏನು? ಅದಕ್ಕೆ ಉತ್ತರ Article 6 ಮತ್ತು ಸೆವೆನ್ ಕೊಡುತ್ತೆ. ನೋಡಿ, Article 6 ಪಾಕಿಸ್ತಾನದಿಂದ ಭಾರತಕ್ಕೆ ವಲಸೆ ಬಂದವರಿಗೆ ಪೌರತ್ವದ ಹಕ್ಕನ್ನ ಕೊಡ್ತು. ಅದೇ ಸಮಯದಲ್ಲಿ Article 7 ಹೇಳುತ್ತೆ, ಯಾರು ಭಾರತ ಬಿಟ್ಟು ಪಾಕಿಸ್ತಾನಕ್ಕೆ ಹೋದ್ರೋ ಅವರು ಭಾರತದ ನಾಗರಿಕರಲ್ಲ ಅಂತ. ಆದರೆ ಒಂದು ವೇಳೆ ಅವರು ವಾಪಸ್ ಬರೋಕೆ ಪರ್ಮಿಷನ್ ತಗೊಂಡ್ರೆ ಅವರಿಗೆ ಮತ್ತೆ ಅವಕಾಶ ಇತ್ತು. ಇದು ಅಂದಿನ ಪರಿಸ್ಥಿತಿಗೆ ಒಂದು ಮಾನವೀಯ ಪರಿಹಾರವಾಗಿತ್ತು.
ನಮ್ಮ ಸಂವಿಧಾನದ ಯೋಚನೆ ದೇಶದ ಗಡಿಯೊಳಗೆ ನಿಲ್ಲಿಲ್ಲ. Article 8 ಭಾರತದಿಂದ ಹೊರಗೆ ಬೇರೆ ದೇಶಗಳಲ್ಲಿ ವಾಸವಿದ್ದ ಭಾರತೀಯ ಮೂಲದ ಜನರಿಗೂ ಒಂದು ಅವಕಾಶ ಕೊಟ್ಟು. ಅವರು ಹತ್ತಿರದ ಇಂಡಿಯನ್ ಎಂಬಸಿಯಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳೋ ಮೂಲಕ ಭಾರತದ ಪೌರತ್ವವನ್ನ ಪಡೆಯಬಹುದಿತ್ತು.
ಇಲ್ಲಿ ಒಂದು ತುಂಬಾನೇ ಮುಖ್ಯವಾದ ವಿಷಯವನ್ನ ಗಮನಿಸಬೇಕು. Article nine ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಭಾರತದಲ್ಲಿ ಡ್ಯುಯಲ್ ಸಿಟಿಸನ್ಶಿಪ್ಗೆ, ಅಂದ್ರೆ ದ್ವಿನಾಗರಿಕತೆಗೆ ಅವಕಾಶ ಇಲ್ಲ. ಒಬ್ಬ ವ್ಯಕ್ತಿ ತಾನಾಗಿಯೇ ಹೋಗಿ ಬೇರೆ ದೇಶದ ಪೌರತ್ವವನ್ನ ಸ್ವೀಕರಿಸಿದ್ರೆ ಆ ಕ್ಷಣದಿಂದಲೇ ಅವರ ಭಾರತದ ಪೌರತ್ವ ರದ್ದಾಗುತ್ತೆ. ಮತ್ತು ಇದು ನಿಜಕ್ಕೂ ಸಂವಿಧಾನದ ದೂರದೃಷ್ಟಿಯನ್ನ ತೋರಿಸುತ್ತೆ. Article ಹನ್ನೊಂದು ಭವಿಷ್ಯದಲ್ಲಿ ಕಾಲಕ್ಕೆ ತಕ್ಕಂತೆ, ಅಗತ್ಯಕ್ಕೆ ತಕ್ಕಂತೆ ನಾಗರಿಕತೆಯ ಬಗ್ಗೆ ಯಾವುದೇ ಕಾನೂನನ್ನ ಮಾಡುವ ಸಂಪೂರ್ಣ ಅಧಿಕಾರವನ್ನ ನಮ್ಮ ಸಂಸತ್ತಿಗೆ ಕೊಡುತ್ತೆ. ಇದೇ ಆರ್ಟಿಕಲ್ ಸಂವಿಧಾನದ ಆರಂಭದ ನಿಯಮಗಳಿಗೂ ಮುಂದೆ ಬರುವ ಕಾನೂನುಗಳಿಗೂ ಇರುವ ಒಂದು ಸೇತುವೆ. ಸಂವಿಧಾನ ಒಂದು ಅಡಿಪಾಯ ಹಾಕಿತ್ತು ಅಲ್ವಾ? ಆ ಅಡಿಪಾಯದ ಮೇಲೆ ಒಂದು ದೊಡ್ಡ ಕಟ್ಟಡ ಕಟ್ಟೋ ಜವಾಬ್ದಾರಿಯನ್ನ ಸಂಸತ್ತಿಗೆ ವಹಿಸಿತ್ತು. ಅದೇ ಅಧಿಕಾರವನ್ನ ಬಳಸಿ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಸಂಸತ್ತು ನಾಗರಿಕತೆ ಕಾಯ್ದೆ ಅಥವಾ the citizenship act ಅನ್ನ ಜಾರಿಗೆ ತಂತು. ಇದು ಇವತ್ತಿಗೂ ನಮ್ಮ ಪೌರತ್ವದ ನಿಯಮಗಳಿಗೆ ಮೂಲ ಆಧಾರ. ಈ ಕಾಯ್ದೆಯ ಪ್ರಕಾರ ಭಾರತದ ಪೌರತ್ವ ಪಡೆಯೋಕೆ ಮುಖ್ಯವಾಗಿ ಐದು ದಾರಿಗಳಿವೆ. ಒಂದು, ಹುಟ್ಟುನಿಂದ, ಅಂದ್ರೆ ಈ ನೆಲದಲ್ಲೇ ಹುಟ್ಟಿದ್ರೆ. ಎರಡು, ವಂಶಾವಳಿಯಿಂದ, ಅಂದ್ರೆ ತಂದೆ ತಾಯಿ ಭಾರತೀಯರಾಗಿದ್ರೆ. ಮೂರು, ನೋಂದಣಿ ಮೂಲಕ, ಅಂದ್ರೆ ಕೆಲವು ವರ್ಷಗಳು ಭಾರತದಲ್ಲಿ ವಾಸವಿದ್ದ ನಂತರ. ನಾಲ್ಕು, ನ್ಯಾಚುರಲೈಸೇಷನ್ ಮೂಲಕ, ಅಂದ್ರೆ ವಿದೇಶಿಯರು ಕೆಲವು ಷರತ್ತುಗಳನ್ನ ಪೂರೈಸಿ ಪೌರತ್ವ ಪಡೆಯೋದು. ಮತ್ತು ಕೊನೆಯದಾಗಿ, ಭಾರತ ಯಾವುದಾದ್ರೂ ಹೊಸ ಪ್ರದೇಶವನ್ನ ತನ್ನೊಳಗೆ ಸೇರಿಸ್ಕೊಂಡಾಗ ಅಲ್ಲಿನ ಜನರಿಗೆ ಪೌರತ್ವ ನೀಡೋದು. ಪೌರತ್ವ ಪಡೆಯೋಕೆ ದಾರಿಗಳಿದ್ದಾಗೆ ಅದನ್ನ ಕಳೆದುಕೊಳ್ಳೋಕೂ ಕೆಲವು ವಿಧಾನಗಳಿವೆ. ಮುಖ್ಯವಾಗಿ ಮೂರು. ಒಂದು, ಸ್ವ ಇಚ್ಛೆಯಿಂದ ತ್ಯಜಿಸೋದು. ಎರಡು, ಬೇರೆ ದೇಶದ ಪೌರತ್ವ ಪಡೆದಾಗ ಆಟೋಮ್ಯಾಟಿಕ್ ಆಗಿ ರದ್ದಾಗೋದು. ಮತ್ತು ಮೂರು, ಸರ್ಕಾರವೇ ಕೆಲವು ಕಾರಣಗಳಿಗಾಗಿ, ಉದಾಹರಣೆಗೆ ಮೋಸದಿಂದ ಪೌರತ್ವ ಪಡೆದಿದ್ರೆ ಅದನ್ನ ಹಿಂಪಡೆಯೋದು. ಒಂದು ವಿಷಯ ನಾವರ್ಥ ಮಾಡ್ಕೋಬೇಕು, ಈ ನಾಗರಿಕತೆ ಕಾನೂನು ಅನ್ನೋದು ಕಲ್ಲಿನ ಮೇಲೆ ಕೆತ್ತಿದ್ದಲ್ಲ, ಇದು ಸ್ಥಿರವಾಗಿಲ್ಲ. ಕಾಲ ಬದಲಾದಂತೆ, ಸಮಾಜದ ಅಗತ್ಯತೆಗಳು ಬದಲಾದಂತೆ ಈ ಕಾನೂನು ಕೂಡ ಬದಲಾಗ್ತಾ ವಿಕಸನಗೊಳ್ತಾ ಬಂದಿದೆ. ಇದಕ್ಕೆ ಒಂದು ಇತ್ತೀಚಿನ ಉದಾಹರಣೆ ಅಂದ್ರೆ ಎರಡು ಸಾವಿರದ ಹತ್ತೊಂಬತ್ತರ ನಾಗರಿಕತೆ ತಿದ್ದುಪಡಿ ಕಾಯ್ದೆ, ಅಂದ್ರೆ ಸಿಎಎ. ಈ ತಿದ್ದುಪಡಿ ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತು ಅಫ್ಘಾನಿಸ್ತಾನದಿಂದ ಬಂದ ಹಿಂದೂ, ಸಿಖ್, ಬೌದ್ಧ, ಜೈನ, ಪಾರ್ಸಿ ಮತ್ತು ಕ್ರಿಶ್ಚಿಯನ್ ಸಮುದಾಯದವರಿಗೆ ಪೌರತ್ವ ಪಡೆಯೋಕ್ಕೆ ಒಂದು ದಾರಿಯನ್ನ ಮಾಡಿಕೊಟ್ಟು. ಈ ಪಟ್ಟಿಯಲ್ಲಿ ಮುಸ್ಲಿಮರನ್ನ ಸೇರಿಸಿದ ಕಾರಣ ಇದು ದೇಶಾದ್ಯಂತ ದೊಡ್ಡ ರಾಜಕೀಯ ಚರ್ಚೆಗೆ ಕಾರಣವಾಯಿತು. ಸರಿ, ಇಷ್ಟೇಲ್ಲ ಆರ್ಟಿಕಲ್ಸ್ ಕೇಳಿ ಸ್ವಲ್ಪ ಗೊಂದಲಾಗಿರ್ಬೋದು ಅಲ್ವಾ? ಬನ್ನಿ, ಒಂದೇ ನಿಮಿಷದಲ್ಲಿ ಎಲ್ಲವನ್ನೂ ಒಟ್ಟಿಗೆ ನೋಡೋಣ. ಈ ಟೇಬಲ್ ನೋಡಿ. Article ಐದರಿಂದ ಹನ್ನೊಂದರವರೆಗೆ ಪ್ರತಿಯೊಂದು ನಿಯಮ ಏನ್ ಹೇಳುತ್ತೆ ಅನ್ನೋದನ್ನ ಒಂದೇ ನೋಟದಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಹಾಗಿದ್ರೆ ಒಟ್ಟಾರೆಯಾಗಿ ಏನ್ ಗೊತ್ತಾಯ್ತು? ಭಾರತದ ನಾಗರಿಕತೆ ಅನ್ನೋದು ಒಂದು ನಿಂತ ನೀರಲ್ಲ, ಅದು ಒಂದು ಪಯಣ. ದೇಶ ಹುಟ್ಟಿದಾಗ ಸಂವಿಧಾನ ಕೊಟ್ಟ ಒಂದು ಸ್ಥಾನಮಾನದಿಂದ ಶುರುವಾಗಿ ಇವತ್ತಿಗೂ ಸಂಸತ್ತಿನ ಮೂಲಕ ಕಾಲಕ್ಕೆ ತಕ್ಕಂತೆ ಬದಲಾಗ್ತಾ ಇರುವ ಒಂದು ಜೀವಂತ ಕಾನೂನು ಚೌಕಟ್ಟು.
ಹಾಗಿದ್ರೆ ಕೊನೆಗೆ ಒಂದು ಪ್ರಶ್ನೆ. ಒಂದು ದೇಶದ ಗುರುತನ್ನ, ಅಸ್ಮಿತೆಯನ್ನ ನಿರ್ಧರಿಸೋ ಈ ನಾಗರಿಕತೆಯ ನಿಯಮಗಳು ಯಾಕೆ ಹೀಗೆ ನಿರಂತರವಾಗಿ ಬದಲಾಗ್ತಾನೇ ಇರಬೇಕು? ಕಾಲ, ರಾಜಕೀಯ ಮತ್ತು ಸಮಾಜದ ಅಗತ್ಯಗಳು ಈ ಬದಲಾವಣೆಗೆ ಹೇಗೆ ಕಾರಣವಾಗುತ್ತೆ? ಇದೊಂದು ಯೋಚಿಸಬೇಕಾದ ವಿಷಯ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.